ಪಶ್ಚಿಮ ಘಟ್ಟದ ತಪ್ಪಲಿನ ಈ ಜಿಲ್ಲೆಯ ಅರಣ್ಯ, ಜಮೀನು, ಆಯಕಟ್ಟಿನ ಜನವಸತಿ ಪ್ರದೇಶಗಳನ್ನು ಅಣು ವಿದ್ಯುತ್ ಸ್ಥಾವರಗಳು, ಅಣೆಕಟ್ಟೆಗಳು ಕಬಳಿಸ್ತಲೇ ಬಂದಿದ್ದೇವೆ. ಇದೀಗ ವಾಣಿಜ್ಯ ಬಂದರಿನ ಹೆಸರಿನಲ್ಲಿ ಅಮಾಯಕ ಮೀನುಗಾರರನ್ನ ಒಕ್ಕಲೆಬ್ಬಿಸುವ ಯತ್ನ ಸರಿಯೇ? ಈವರೆಗೆ ನಾನಾ ಯೋಜನೆಗಳಿಗಾಗಿ ಕೇವಲ 40 ವರ್ಷಗಳಲ್ಲೇ 17 ಊರು, 14 ಬೀಚುಗಳು ಕಣ್ಮರೆಯಾಗಿವೆ ಅಂದರೆ ನೀವು ನಂಬಬೇಕು. ಎಲ್ಲ ಯೋಜನೆಗಳಿಗೆ ಉತ್ತರ ಕನ್ನಡದ ಜನಜೀವನ, ಅರಣ್ಯ ಸಂಪತ್ತೇ ಬಲಿಯಾಗಬೇಕೆ? ಯಾಕಿದು ಅಂಕೋಲದಲ್ಲಿ ಈ ರೀತಿಯ ಪ್ರತಿಭಟನೆಗಳು ಭುಗಿಲೆದ್ದಿರುವುದು? ಅನೇಕ ಕುತೂಹಲಕಾರಿ ಮತ್ತು ಪಾರಿಸಾರಿಕವಾದಂಥ ಅನೇಕ ಸಂಗತಿಗಳನ್ನು ಇವತ್ತು ನಿಮ್ಮ ಮುಂದೆ ಹೊತ್ತು ತರ್ತಾ ಇದ್ದೇನೆ. ನಮಸ್ಕಾರ, ರಾಧಾಕೃಷ್ಣ ಭಡ್ತಿ, ಹಸಿರುವಾಸಿ ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಮಲೆನಾಡು ಹಾಗೂ ಕರಾವಳಿ ಮತ್ತು ಬಯಲು ಪ್ರದೇಶ, ಹೀಗೆ ಮೂರು ರೀತಿಯ ಭೌಗೋಳಿಕ ಸನ್ನಿವೇಶವನ್ನು ಹೊಂದಿರುವಂತಹ ಅತ್ಯಂತ ವಿರಳ ಜಿಲ್ಲೆಗಳಲ್ಲಿ ಒಂದಾದ ಉತ್ತರ ಕನ್ನಡದಲ್ಲಿ ಅಭಿವೃದ್ಧಿ ಯೋಜನೆಗಳಿಂದಾಗಿ ಕಳೆದ 40 ವರ್ಷಗಳಲ್ಲಿ 17ಕ್ಕೂ ಹೆಚ್ಚು ಗ್ರಾಮಗಳು ಆಹುತಿಯಾಗಿವೆ ಅಂದರೆ ನೀವು ನಂಬಬೇಕು. ಯೋಜನೆಗಳಿಗಾಗಿಯೇ 1985ರಿಂದ ಈವರೆಗೆ ಬರೋಬ್ಬರಿ 15,000 ಎಕರೆಗೂ ಅಧಿಕ ಜಮೀನು ಭೂಸ್ವಾಧೀನ ಆಗಿದೆ ಎನ್ನುತ್ತದೆ ಅಧಿಕೃತವಾದಂಥ ಅಂಕಿಅಂಶಗಳು. ಮಾತ್ರವಲ್ಲ, ಮೀನುಗಾರಿಕೆ ನಡೆಯುತ್ತಿದ್ದ ಅತ್ಯಂತ ಸುರಕ್ಷಿತವಾಗಿದ್ದ 14 ಕಡಲ ತೀರುಗಳು ಕಳೆದು ಹೋಗಿವೆ. ಇದೀಗ ರಾಜ್ಯದ ಕರಾವಳಿ ತೀರದುದ್ದಕ್ಕೂ 10,000 ಕೋಟಿ ರೂಪಾಯಿಗೂ ಹೆಚ್ಚಿನ ಹೂಡಿಕೆಯ ಮೂಲಕ ವಾಣಿಜ್ಯ ಬಂದರುಗಳ ಸಾಮ್ರಾಜ್ಯವನ್ನೇ ಸೃಷ್ಟಿ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಕಾರ್ಯಾಚರಣೆಯನ್ನು ಚುರುಕುಗೊಳಿಸಿದೆ ಸ್ನೇಹಿತರೆ. ಆ ಮೂಲಕ ಮತ್ತಷ್ಟು ಪ್ರಮುಖ ಕಡಲ ತೀರಗಳು ವಾಣಿಜ್ಯೀಕರಣಗೊಳ್ತಾ ಇದೆ. ಖಾಸಗಿ ವಾಣಿಜ್ಯ ಬಂದರಿನ ನೆಪದಲ್ಲಿ ಇನ್ನು 4 ಪ್ರಮುಖ ಕಡಲ ತೀರಗಳನ್ನು, ಉತ್ತರ ಕನ್ನಡದ ಇನ್ನು 4 ಪ್ರಮುಖ ಕಡಲ ತೀರಗಳನ್ನು ಸ್ವಾಧೀನಕ್ಕೆ ಪಡೆಯಲಿಕ್ಕೆ ಮುಂದಾಗಿದೆ. ಇದನ್ನು ಮೀನುಗಾರರು ವಿರೋಧಿಸಿ ಬೃಹತ್ ಪ್ರತಿಭಟನೆಯನ್ನು ಕೈಗೊಳ್ತಾ ಇದ್ದಾರೆ. ಈ ರೀತಿಯ ಭೂಸ್ವಾಧೀನಕ್ಕೆ ಮುಂದಾಗಿರುವುದು ಸ್ಥಳೀಯರ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಯೋಜನೆಗಳಿಗೆ ಪ್ರಮುಖವಾಗಿ ಮೀನುಗಾರರ ಸಮುದಾಯವೇ ಬಲಿಯಾಗ್ತಾ ಇದೆ. ಕಡಲ ತೀರದ ಮೀನುಗಾರರ ಸಮುದಾಯ ಸಮುದ್ರವನ್ನೇ ಅವಲಂಬಿಸಿರುವಂಥದ್ದು ಗೊತ್ತೇ ಇರುವಂಥ ಸಂಗತಿ. ಆದರೆ ಶತಶತಮಾನಗಳಿಂದ ಮೀನುಗಾರಿಕೆ ನಡೆಸುತ್ತಿರುವ ಇವರಿಗೆ ಸಮುದ್ರ ಮೀಸಲಾಗಿ ಉಳಿದಿಲ್ಲ. ಜಮೀನನ್ನು ಉಳುಮೆ ಮಾಡ್ತಾ ಬಂದಿರುವವರಿಗೆ, ಜಮೀನನ್ನು ಭೋಗಿಸ್ತಾ ಇದ್ದವರಿಗೆ ಜಮೀನು ಮೀಸಲಾಗಿದೆ. ಆದರೆ ಮೀನುಗಾರಿಕೆ ನಡೆಸ್ತಾ ಇದ್ದವರಿಗೆ ಸಮುದ್ರ ಯಾಕೆ ಮೀಸಲಾಗಿಲ್ಲ? ಮೀನುಗಾರರಿಗೆ ಭೂಸ್ವಾಧೀನ ಆದಾಗ ಪರಿಹಾರ ಕೊಟ್ಟರು ಜಮೀನು ಇಲ್ಲದ ಮೀನುಗಾರರಿಗೆ ಸಿಗುವ ಪರಿಹಾರ ಜೀವನವನ್ನು ರೂಪಿಸ್ತಾ ಇಲ್ಲ. ಇಲ್ಲಿ ಬಹಳ ಸೂಕ್ಷ್ಮ ಸಂಗತಿಗಳನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಅಲ್ಲದೆ ಎಲ್ಲ ಕಡಲ ತೀರುಗಳು ಮೀನುಗಾರಿಕೆಗೆ ಯೋಗ್ಯವಾಗಿರೋದಿಲ್ಲ. ಹಾಗಾಗಿ ಬಂದರು ಯೋಜನೆಗಳಿಗೆ ಆಯಕಟ್ಟಿನ ಸ್ಥಳವನ್ನು ಬಿಟ್ಟುಕೊಡಲಿಕ್ಕೆ ಜನ ಸಹಜವಾಗಿ ವಿರೋಧಿಸ್ತಾರೆ. ಯೋಜನೆಗಳು ಕೂಡ ಜನರ ಗಮನಕ್ಕಿಲ್ಲದೆ ದಿಢೀರ್ನೆ ಹೇರಿಕೆ ಆಗ್ತಾ ಇರುವುದು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹೊಸ್ತೇನೂ ಅಲ್ಲವಲ್ಲ. ಹಾಗಾಗಿ ಸಹಜವಾಗಿ ವಿರೋಧ ಹೆಚ್ಚಾಗಿದೆ.
ಸುಮಾರು 60 ಎಕರೆ ಸಮುದ್ರವನ್ನು ಹುಗಿದು ಭೂಮಿ ಮಾಡ್ತೇವೆ ಅಂತ ಹೇಳಿ. ಹಾಗಿದ್ರೆ ಈ 60 ಎಕರೆ ಜಮೀನು ಯಾರ ಆಸ್ತಿ? ಅದು ಮೀನುಗಾರಿಕೆಯ ಸ್ಥಳ ಅಲ್ವಾ? ಅದು ಮೀನುಗಾರಿಕೆಯ ಸ್ಥಳ ಆದಮೇಲೆ ಅದು ಮೀನುಗಾರರ ಆಸ್ತಿ ಆಗಲಿಲ್ವಾ? ಈ ಮೀನುಗಾರರ ಆಸ್ತಿಯನ್ನು ಅವರಿಂದ ಕಸ್ಕೊಂಡಿದ್ರೆ ನಿಮಗೆ ಏನೂ ಆಗೋದಿಲ್ಲ, ಮೀನುಗಾರರ ಆಸ್ತಿ ಆದ್ರೂ ನಾವು ಭೂಮಿ ಮಾಡಿರ್ತೇವೆ ಅಂತ ಹೇಳಿ.
ಸ್ನೇಹಿತರೆ, ರಾಜ್ಯದಲ್ಲಿ ಸದ್ಯಕ್ಕೆ 13 ವಾಣಿಜ್ಯ ಕಿರು ಬಂದರುಗಳು ಇವೆ. ಅದರಲ್ಲಿ ಕಾರವಾರ ಬಂದರಿನಲ್ಲಿ ಮಾತ್ರ ಸರಕು ಆಮದು ರಫ್ತು ವ್ಯವಹಾರ ನಡೀತಾ ಇದೆ. ನವ ಮಂಗಳೂರು ಬಂದರು ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಹಿಡಿತದಲ್ಲಿದೆ. ಕಾರವಾರದಲ್ಲಿ ದೊಡ್ಡ ಬಂದರು ಮತ್ತು ಬೇಲೆಕೇರಿ, ತಾದ್ರಿ, ಮಾವಿನಕುರ್ವ, ಹೊನ್ನಾವರ, ಮಂಕಿಯಲ್ಲಿ ಹೊಸ ಸಣ್ಣ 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 ಬಂದರುಗಳಿವೆ. ಒಟ್ಟಾರೆ ರಾಜ್ಯದ ವಾಣಿಜ್ಯ ಕಿರು ಬಂದರುಗಳ ಸರಕು ನಿರ್ವಹಣೆ ಈಗಿರುವ 1 ಮಿಲಿಯನ್ ಟನ್ ಪ್ರಮಾಣದಿಂದ 117% ಪಟ್ಟು ಹೆಚ್ಚಿಗೆ ಮಾಡಲಿಕ್ಕೆ ಖಾಸಗಿ ಸಹಭಾಗಿತ್ವದಲ್ಲಿ ಹೊಸದಾಗಿ 4 ವಾಣಿಜ್ಯ ಬಂದರುಗಳ ನಿರ್ಮಾಣ ಕೈಗೆತ್ತಿಕೊಳ್ಳಲಾಗ್ತಾ ಇದೆ. ದುರಂತವೆಂದರೆ ಎಲ್ಲವೂ ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಬಂದು ಬೀಳ್ತಾ ಇರುವಂಥದ್ದು, ಸರಣಿಯಾಗಿ ಆಕ್ರಮಿಸಿಕೊಳ್ತಾ ಇರುವಂಥದ್ದು. ಇದಕ್ಕಾಗಿ ಒಟ್ಟು 400 ಎಕರೆಗೂ ಅಧಿಕ ಭೂಪ್ರದೇಶವನ್ನು ವಶಪಡಿಸಿಕೊಳ್ಳಲಾಗ್ತಾ ಇದೆ. ಸಹಜವಾಗಿ ಜೀವನ ಉದ್ಯೋಗ ಕಳೆದುಕೊಂಡು ನಿರಾಶ್ರಿತರಾಗ್ತಾ ಇರುವಂಥ ಬಡ ಮೀನುಗಾರರು ಬೀದಿಗೆ ಇಳಿದಿದ್ದಾರೆ.
1000 ಎಕರೆ, ಇವ್ರು ಹೇಳೋದ್ ಪ್ರಕಾರ 1000 ಎಕರೆ ನೀವು ಆ ಪ್ರಾಜೆಕ್ಟ್ ಬಳಸ್ಕೋತೀರಿ, ಸಾವಿರಾರು ಜನರಿಗೆ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಅವರು ಸಮಾಧಿ ಮೇಲೆ ಕಟ್ಟಿದ ಮನೆಯಲ್ಲಿ ನಮ್ಗೆ ಯಾರಿಗೂ ವಾಸ ಮಾಡೋ ಅವಶ್ಯಕತೆ ಇಲ್ಲ, ಅದು ಬೇಕಾಗೂ ಇಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಎರಡನೇದು, ಹೋರಾಟದ ರೂಪುರೇಷೆಗಳನ್ನ ನೀವು ಹೇಗೆ ಮಾಡ್ತೀರಿ? ನೀವು ಸಾರ್ವಜನಿಕರು ಜಾಗವನ್ನ ಅಕ್ವೈರ್ ಮಾಡಬೇಕಾದ್ರೆ ಯಾರು ನಮ್ಮ JSW ಅವರು ಖಾಸಗಿ ವ್ಯಕ್ತಿಗಳನ್ನು ಯಾಕೆ ಇಟ್ಕೊಂಡ್ರಿ? ಇದನ್ನು ಯಾರಾದ್ರೂ ಪ್ರಶ್ನೆ ಮಾಡಿದಾರಾ? ಇದನ್ನು ಯಾರೂ ಪ್ರಶ್ನೆ ಮಾಡಿಲ್ಲ. ಹತ್ತಾರು ಜನ ಇವತ್ತು ಕೋರ್ಟಲ್ಲಿ ಅವ್ರ ಕುಟುಂಬಗಳು ಇವತ್ತು ಕಣ್ಣೀರಾಗ್ತಾ ಇದೆ. ಅವ್ರ ಅಕೌಂಟ್ ದುಡ್ಡು ಬಂತು, ಇನ್ನೂ ಬೇಲ್ ಸಿಗ್ಲಿಲ್ಲ, ಕಾರವಾರದಲ್ಲಿ ಬೇಲ್ ಸಿಗ್ಲಿಲ್ಲ, ಧಾರವಾಡದಲ್ಲಿ ಬೇಲ್ ಸಿಗ್ಲಿಲ್ಲ. ನೀವು ಅದನ್ನು ಮಾಡೋ ಅವಶ್ಯಕತೆ ಏನಿತ್ತು? JSW ಅವರು ಇದನ್ನ ತಮ್ಮ ತಪ್ಪಿನಿಂದ ಆಗಿರೋದಿದು. ಯಾರೋ ಗೊತ್ತಿಲ್ಲದವರು ಏನೋ ಅವಿದ್ಯಾವಂತ ಮಾಡಿದ್ದಿದ್ರೆ ಓಕೆ, ಯಾರೋ ಒಬ್ರು ತಪ್ಪು ಮಾಡಿದ್ರು ಅಂತ ಹೇಳ್ಬೋದು. JSW procurement ಅನ್ನು ಒಬ್ಬ ರಿಟೈರ್ಡ್ IPS officer ಮಾಡ್ತಾ ಇದ್ದಾರೆ. ಅದು ಕರ್ನಾಟಕ ಕಂಡಂತ ಎಮಿನೆಂಟ್ ಆಫೀಸರ್.
ಆ ಎಮಿನೆಂಟ್ ಆಫೀಸರ್ಗೆ ಈ ಪ್ರಕ್ರಿಯೆಗಳನ್ನು ನಾವು ಮಾಡ್ತಾ ಇದ್ದೀವಿ, ಈ ಪ್ರಕ್ರಿಯೆಗಳು ತಪ್ಪು ಅಂತ ಹೇಳೋದಷ್ಟು ಸಹ ಜ್ಞಾನ ಇರಲಿಲ್ವಾ? ಇದೆ. ಯಾಕೆ ಮಾಡಿದ್ರು? ನಮ್ಮಲ್ಲಿರೋ ಒಗ್ಗಟ್ಟಿನ ಕೊರತೆ.
ನೋಡಿ, ಯೋಜನೆಗಳೆಲ್ಲವೂ ಉತ್ತರ ಕನ್ನಡದಲ್ಲೇ ಬಂದು ಬೀಳ್ತಾ ಇದ್ದಾವೆ ಮತ್ತು ಯೋಜನೆಗೆ ಬಲಿಯಾಗ್ತಾ ಇರುವಂಥದ್ದು ಉತ್ತರ ಕನ್ನಡದ ಜನಜೀವನ ಮತ್ತು ಅರಣ್ಯವೇ ಅನ್ನಲಿಕ್ಕೆ ಸಾಲು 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 ಉದಾಹರಣೆಗಳನ್ನ ನಾನು ಕೊಡಬಲ್ಲೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ಕದಂಬ ನೌಕಾನೆಲೆ ಇದ್ದೇ ಇದೆ. ಅದಕ್ಕಾಗಿ ಜನ ಭೂಮಿ ನೆಲೆ ಕಳೆದುಕೊಂಡಿದ್ದು ನಿಮಗೆ ಗೊತ್ತಿರುವಂಥ ಸಂಗತಿ. ತೀವ್ರ ವಿರೋಧ ಮತ್ತು ಮಹಾನ್ ಹೋರಾಟದ ನಡುವೆಯೂ 1986-87ರಲ್ಲಿ ಕೈಗಾ ಯೋಜನೆ ಪರಿಸರ ಆಸ್ತಿ ಪಾಸ್ತಿಗಳನ್ನು ನುಂಗಿ ನೀರು ಕುಡಿದಿದೆ. ಕಾರವಾರದಲ್ಲಿ 2008-2009ರಲ್ಲಿ ಹಣಕೋಣ ಉಷ್ಣ ವಿದ್ಯುತ್ ಸ್ಥಾವರ ಹೋರಾಟದಲ್ಲಿ ಅಕ್ಷರಶಃ ಸ್ಥಳೀಯರು ನೆತ್ತರನ್ನು ಹರಿಸಿದ್ರು. ನಂತರ ಸಾಗರಮಾಲಾ ಯೋಜನೆಯ ಹೆಸರಿನಲ್ಲಿ ಮತ್ತೆ ಕಡಲ ತೀರವನ್ನು ನುಂಗುವಂಥ ಯೋಜನೆ ಬಂತು. ಕಾರವಾರ ವಾಣಿಜ್ಯ ಬಂದರು ವಿರುದ್ಧ ದೊಡ್ಡ ಮಟ್ಟದ ಹೋರಾಟವೇ ನಡೆದಿತ್ತು. ಇದೀಗ ಹೊನ್ನಾವರ ಮತ್ತು ಕೇಣಿ ವಾಣಿಜ್ಯ ಬಂದರು ಹೋರಾಟ ನಡೀತಾ ಇರೋದರಲ್ಲಿ ಆಶ್ಚರ್ಯ ಏನೂ ಕಾಣ್ತಾ ಇಲ್ಲ. ಕಡಲ ಮಕ್ಕಳನ್ನ ಬೀದಿಗೆ ತಂದು ಬಿಡುವಂಥ ಈ ಯೋಜನೆ ಸಹಜವಾಗಿಯೇ ಸ್ಥಳೀಯರಲ್ಲಿ ಆಕ್ರೋಶವನ್ನು ಉಂಟು ಮಾಡಿದೆ ಸ್ನೇಹಿತರೆ. ಇದೆಲ್ಲದರ ಮಧ್ಯೆ ಕಾಳಿ ಯೋಜನೆ, ಕೊಂಕಣ ರೈಲ್ವೆ ಯೋಜನೆಗಳಿಗೆ ಜನರು ಮನೆ ಜಮೀನು ತ್ಯಾಗ ಮಾಡಿದ್ದು ಹೊಸ್ತೇನಲ್ಲ. ರಾಷ್ಟ್ರೀಯ ಹೆದ್ದಾರಿ 66ರ ವಿಸ್ತರಣೆಗೂ ಜಮೀನು ಕೊಟ್ಟು ಆಗಿದೆ. ವಿಮಾನ ನಿಲ್ದಾಣ ನಿರ್ಮಾಣಕ್ಕೂ ಭೂಸ್ವಾಧೀನ ಆಗಿದೆ. ಹೀಗೆ 1985ರಿಂದ ನಿರಂತರವಾಗಿ ಒಂದೊಂದೇ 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 ಊರುಗಳನ್ನು ಭೂಸ್ವಾಧೀನದ ಹೆಸರಿನಲ್ಲಿ ಕಬಳಿಸಿ ಬಿಡಲಾಗಿದೆ. ಹೀಗೆ ಜನರನ್ನ ಒಕ್ಕಲೆಬ್ಬಿಸುವಂಥ ಕೆಲಸ ನಡೆಯುತ್ತಲೇ ಬಂದಿದೆ. ಬೇಡ್ತಿ ಅಣೆಕಟ್ಟು ಯೋಜನೆ, ತದಡಿ ಉಷ್ಣ ವಿದ್ಯುತ್ ಸ್ಥಾವರ, ಕೋಸ್ಟ್ ಕಚೇರಿ, ಸಾಲು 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 ಸಾಲಾಗಿ ಹೀಗೆ ಒಂದೊಂದೇ ಒಂದೊಂದೇ ಯೋಜನೆಗಳು ಉತ್ತರ ಕನ್ನಡದ ಬದುಕು ಪರಿಸರವನ್ನು ಕಸಿದುಕೊಳ್ತಾ ಇರುವಂಥದ್ದು ಹೊಸದು ಏನೂ ಅಲ್ವೇ ಅಲ್ಲ.
ಮಾಜಿ ಸಂಸದ ಬಿ.ವಿ. ನಾಯ್ಕರವರು ಇದೇ ನಮ್ಮ ಸ್ವಾತಂತ್ರ್ಯ ಭವನ ಕಟ್ಟಿದಂತ ಸ್ಥಳದಲ್ಲಿ ದೊಡ್ಡ ಸಭೆ ಆಗಿತ್ತು. ಕನಿಷ್ಠ 1 ಲಕ್ಷ ಜನ ಸೇರಿದ್ರು ಆ ಸಂದರ್ಭದಲ್ಲಿ. ತಮಗೆಲ್ಲ ಗೊತ್ತಿರಬಹುದು, ಬಹಳ ಜನ ಕೂತಿರಬಹುದು ಇಲ್ಲಿ. ಸಾಮಾನ್ಯ 40 ವರ್ಷಗಳ ಹಿಂದೆ, ಯಾಕೆಂದ್ರೆ ಇದು ಪೂರ್ತಿ ಜನಸಂಖ್ಯೆ ಹೋಗ್ತದೆ ಎನ್ನುವಂತ ಮಾತನ್ನ ಅಂದೇ ಹೇಳಿದ್ರು. ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಬಾವಿಕೆರೆ ಹೋಗ್ತದೆ, ದುಡ್ಡು ಬರ್ತದೆ, ತಮಗೂ ದುಡ್ಡು ಬರ್ಬಹುದು.
ಇದರೊಂದಿಗೆ ಇನ್ನೂ ಒಂದು ಗಮನಾರ್ಹ ಸಂಗತಿ ಎಂದರೆ, ಜಗತ್ತಿನಲ್ಲೇ ಅತ್ಯಪರೂಪವಾದಂಥ ಜೀವ ವೈವಿಧ್ಯಗಳು ಅಭಿವೃದ್ಧಿ ಯೋಜನೆಗಳ ಹೆಸರಿನಲ್ಲಿ ನಾಶ ಆಗ್ತಾ ಇದೆ. ವಿನಾಶದಂಚಿನಲ್ಲಿರುವಂಥ ಜೀವ ಸಂತತಿಯ ಆಕರವಾದಂಥ ಪಶ್ಚಿಮ ಘಟ್ಟ ಪ್ರದೇಶವನ್ನು ಅಭಿವೃದ್ಧಿಯ ಹೆಸರಿನಲ್ಲಿ ನಾಶ ಮಾಡಲಾಗ್ತಾ ಇದೆ. ಇದೀಗ ಯೋಜಿತ ಬಂದರು ಯೋಜನೆ ಉತ್ತರ ಕನ್ನಡದ ಕಡಲ ತೀರದಲ್ಲಿ ಕಂಡುಬರುವ ವಿರಳಾತಿ ವಿರಳವಾದಂಥ ಆಲಿವ್ ರಿಡ್ಲೆ ಆಮೆಗಳ ಸಂತತಿಗೂ ಸಹ ಕುತ್ತು ತರ್ತಾ ಇದೆ. ನೋಡಿ ಸ್ನೇಹಿತರೆ, ಇದು ಮೀನುಗಾರರ ಮತ್ತು ಸ್ಥಳೀಯರ ಬಡವರ ಕೃಷಿಕರ ಜಮೀನನ್ನು ಬದುಕನ್ನು ಮಾತ್ರ ಕಸಿಕೊಳ್ತಾ ಇಲ್ಲ, ಅತ್ಯಪರೂಪವಾದಂಥ ಪರಿಸರವನ್ನು, ಜೀವವೈವಿಧ್ಯವನ್ನು, ಕಡಲಾಮೆಗಳನ್ನು ನಾಶ ಮಾಡಲಿಕ್ಕೂ ಹೊರಟಿದೆ. ಇದೀಗ ಈ ಅಪರೂಪದ ಆಮೆಗಳ ಸಂತತಿ ವೃದ್ಧಿಯ ಸಮಯ ಆಗಿದ್ದು, ಆಲಿವ್ ರಿಡ್ಲೆ ಆಮೆಗಳು ನೂರಾರು ಸಂಖ್ಯೆಯಲ್ಲಿ ಈ ಕಡಲ ತೀರದಲ್ಲಿ ಮೊಟ್ಟೆಗಳನ್ನು ಇಡ್ತವೆ. ಉತ್ತರ ಕನ್ನಡದ ಕಡಲ ತೀರ ರಿಡ್ಲೆ ಆಮೆಗಳ ಸಂರಕ್ಷಿತ ಪ್ರದೇಶವಾಗಿದ್ದು, ಮೀನುಗಾರಿಕೆಗೆ ಸಮುದ್ರಕ್ಕೆ ತೆರಳುವ ಸ್ಥಳೀಯ ಸಮುದಾಯದವರ ರಾಂಪಾನ್ ಬೆಲೆಗೆ ಇಂಥ ಆಮೆಗಳ ಮೊಟ್ಟೆಗಳು ಸಿಲುಕಿಕೊಂಡಂಥ ಸಾಕಷ್ಟು ಉದಾಹರಣೆಗಳು ಪ್ರತಿದಿನ ಸಿಗ್ತಾನೇ ಇರ್ತವೆ. ಇವನ್ನು ಸ್ಥಳೀಯ ಬೆಸ್ತರು ಸಂರಕ್ಷಿಸುವ ಮಹತ್ತರ ಕಾರ್ಯವನ್ನು ಮಾಡ್ತಾರೆ ಅನ್ನುವಂಥದ್ದು ಅತ್ಯಂತ ಪ್ರಮುಖವಾದಂಥ ಸಂಗತಿ. ಇನ್ನು ಕಡಲ ತೀರದಲ್ಲಿ ಮೊಟ್ಟೆ ಒಡೆದು ಮರಿಯಾಗುವ ಸಾರ್ಡಿನ್ ಅಂದರೆ ಬೂತಾಯಿ ಮತ್ತು ಮತ್ತಿ ಮೀನುಗಳ ಸಮೂಹವನ್ನು ಏಪ್ರಿಲ್ ಮೇ ತಿಂಗಳ ಹೊತ್ತಿಗೆ ಸಮುದ್ರಕ್ಕೆ ತೆಗೆದುಕೊಂಡು ವಾಪಸ್ ಬಿಡುವಂಥ ಮಹತ್ತರವಂಥ ಕಾರ್ಯವನ್ನು ಸಹ ಈ ಕಡಲ ಮಕ್ಕಳ ಸಮುದಾಯ ಮಾಡ್ತಾ ಇರುತ್ತೆ. 30 ವರ್ಷಗಳ ಹಿಂದೆ ಅರಣ್ಯ ಇಲಾಖೆಯ ಆಮೆ ಸಂರಕ್ಷಣಾ ಕಾರ್ಯಕ್ರಮವನ್ನು ಪ್ರಾರಂಭಿಸಿದಾಗ ಇದೀಗ ಯೋಜಿತ ಬಂದರು ಪ್ರದೇಶದಲ್ಲಿ ಮೀನುಗಾರಿಕೆ ಮಾಡ್ತಾ ಇರುವಂಥ ಇದೇ ಕಾರ್ವಿಗಳ ಸಮುದಾಯವನ್ನು ಅಧಿಕೃತವಾಗಿ ಸಹರಕ್ಷಕರು ಅಂದರೆ ಈ ಆಮೆಗಳ ರಕ್ಷಕರು ಅಂತ ಘೋಷಿಸಿ ಹೆಸರಿಸಲಾಗಿತ್ತು. ಆ ಬಗ್ಗೆ ದಾಖಲೆಗಳಲ್ಲಿಯೂ ಸಹ ಅಧಿಕೃತವಾಗಿ ನಮೂದಿಸಲಾಗಿದೆ. ಅವರಿಗೆ ಸಮುದ್ರದ ಕುರಿತು ಇರುವಂಥ ಅಪಾರವಾದಂಥ ಜ್ಞಾನ, ರಿಡ್ಲೆ ಆಮೆಗಳ ಕುರಿತು ಇರುವಂಥ ಮಾಹಿತಿಗಳು ಅತ್ಯಂತ ಮಿಗಿಲಾದಂಥದ್ದು. ಇಂಥ ಮೀನುಗಾರ ಸಮುದಾಯ ಇವತ್ತು ಬಂದರು ಅನ್ನೋ ಹೆಸರಿನಲ್ಲಿ ಎತ್ತಂಗಡಿ ಆಗ್ತಾ ಇದೆ.
ಸರ್ವೆ ಬಹಳ ವರ್ಷದಿಂದ ನಡೀತಾ ಇದೆ. ಆ ಸರ್ವೆ ಯಾಕೆ ನಡೀತಾ ಇದೆ ಅಂತ ಜನರಿಗೆ ಮನವರಿಕೆ ಆಗಿಲ್ಲ. ಇವತ್ತು 2 ಎಕರೆ, 10 ಎಕರೆ, 20 ಎಕರೆ, 30 ಎಕರೆ ಅಂತ ಮಾಡ್ತಾರೆ. ಮುಂದೊಂದು ದಿನದಲ್ಲಿ ಆ ಏರಿಯಾನೇ, ಅಂಕೋಲಾನೇ ಈ ಹೆಸರಿಗೆ ಇಲ್ಲದಂತೆ ಮಾಡ್ತಾರಂತ ನನಗೂ ಕೂಡ ಅನಿಸ್ತಾ ಇದೆ. ಯಾಕಂದ್ರೆ ಇದಕ್ಕೆ ನಾವೆಲ್ಲರೂ ಒಟ್ಟಾಗಿ ಇರಬೇಕು.
ಇಡೀ ಮೀನುಗಾರ ಸಮೂಹ ಬಂದರು ಯೋಜನೆಯಿಂದಾಗಿ ಬದುಕು ಕಳ್ತಾ ಇದೆ. ಅರಬರು, ಡಚ್ಚರು, ಪೋರ್ಚುಗೀಸರು, ಬ್ರಿಟಿಷರು ಮತ್ತು ಆಮೇಲೆ ಜಪಾನಿನ ಕಂಪನಿಗಳು ಹೀಗೆ ಲಾಗಾಯತಿನಿಂದಲೂ ಹೊನ್ನಾವರದ ಬಂದರನ್ನು ವಾಣಿಜ್ಯಿಕವಾಗಿ ಬಳಸ್ತಾ ಬಂದಿದ್ದು ಇತಿಹಾಸದಲ್ಲಿ ದಾಖಲಾಗಿದೆ. ಆದರೆ ಈ ಯಾರೊಬ್ಬರೂ ಈ ಬಂದರಿನಿಂದ ಲಾಭವನ್ನೇ ಪಡೆದಿಲ್ಲ ಸ್ನೇಹಿತರೆ. ಏಕೆಂದರೆ ಇಲ್ಲಿ ಮಹತ್ವವಾದಂಥ ಸಂಗತಿ ಏನು ಅಂತಂದರೆ, ಈ ಕರಾವಳಿ ತೀರ ಯಾವತ್ತೂ ಅತ್ಯಂತ ಮಹತ್ತರವಾದಂಥ ಕಡಲ ಕೊರತಕ್ಕೆ ಒಳಗಾಗುತ್ತೆ. ಹೀಗಾಗಿ ಕರಾವಳಿಯ ಮರಳು ಗಂಟೆಗಟ್ಟಲೆ ಚಲಿಸ್ತಾನೇ ಇರುತ್ತೆ. ಮರಳಿನ ದಂಡೆಗಳು ಎಲ್ಲಿವೆ ಎಂದು ಯಾವುದೇ ನ್ಯಾವಿಗೇಟರ್ ಹೇಳಲಿಕ್ಕೆ ಸಾಧ್ಯವಿಲ್ಲ. ತತ್ಪರಿಣಾಮವಾಗಿ ಯಾವುದೇ ಬಂದರು ಯೋಜನೆಗಳು ಈ ಭಾಗದಲ್ಲಿ ಯಶಸ್ವಿ ಆಗೋದಿಲ್ಲ ಅನ್ನುವಂಥದ್ದು ಅತ್ಯಂತ ಮುಖ್ಯವಾದಂಥ ಸಂಗತಿಯಾಗಿದೆ. ಹೀಗಿದ್ದರೂ ಸಹ ಈ ಭಾಗದಲ್ಲಿ ಹೊಸ ಹೊಸ ಬಂದರು ನಿರ್ಮಿಸುವ ಆ ಮೂಲಕ ಪರಿಸರ, ಜನರ ಬದುಕನ್ನು ಕಸಿಯುವಂಥ ವ್ಯರ್ಥ ಹಠ ಸರ್ಕಾರಗಳದ್ದು. ಸ್ಥಳೀಯ ರಾಜಕಾರಣಿಗಳು ಸಹ ತಾವು ಪ್ರತಿಪಕ್ಷದಲ್ಲಿದ್ದಾಗ ಜನಸಾಮಾನ್ಯರ, ಹೋರಾಟಗಾರರ, ಮೀನುಗಾರರ, ಪರಿಸರ ಪರರ ಜೊತೆಗಿದ್ದೇವೆ ಅಂತ ಧ್ವನಿ ಎತ್ತಿ ಹೋರಾಟಕ್ಕೆ ಧುಮುಕ್ತಾರೆ. ಅದೇ ರಾಜಕಾರಣಿಗಳು ಆಡಳಿತ ಪಕ್ಷಕ್ಕೆ ಬಂದಾಗ ಮುಗುಮ್ಮಾಗಿ ಉಳಿದು ಬಿಡ್ತಾರೆ. ಯೋಜನೆಯ ವಿರುದ್ಧ ಅವರು ಧ್ವನಿ ಎತ್ತೋದೇ ಇಲ್ಲ. ಯಾವತ್ತೂ ಭರವಸೆಗಳನ್ನು ನಿಮ್ಮ ಜೊತೆ ನಾವು ನಿಲ್ತೇವೆ ಅನ್ನುವಂಥ ಹೋರಾಟದ ಕೆಚ್ಚಿನ ಮಾತುಗಳನ್ನು ಆಡಿದಂಥ ಬಹುತೇಕ, ಪಕ್ಷಾತೀತವಾಗಿ ಹೇಳ್ತಾ ಇದ್ದೇನೆ, ಬಹುತೇಕ ರಾಜಕಾರಣಿಗಳು ಇವತ್ತಿನ ದಿನದಲ್ಲಿ ಮುಗುಮ್ಮಾಗಿ ಉಳಿಯಿದ್ದದ್ದು ಪ್ರಶ್ನಾರ್ಹವಾಗ್ತದೆ. ದುರಂತ ಅಂತಂದರೆ ಅಭಿವೃದ್ಧಿ ಯೋಜನೆಗಳ ಆಡಿಟಿಂಗ್ ಸಂದರ್ಭದಲ್ಲಿ ಪರಿಸರ, ಜನರ ಬದುಕು, ಆ ಪ್ರದೇಶದಲ್ಲಿ ಬದುಕಿ ಬಂದಂಥ ಪರಂಪರೆ ಇತ್ಯಾದಿ ಯಾವುದೂ ಮೌಲ್ಯಾಂಕನಕ್ಕೆ ಅಥವಾ ಆಡಿಟಿಂಗಿಗೆ ಒಳಗಾಗೋದೇ ಇಲ್ಲ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಯೋಚನೆ ಮಾಡಬೇಕಾದಂಥ ಅಗತ್ಯ ಇದ್ದೇ ಇದೆ. ಪದೇ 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 ಅಭಿವೃದ್ಧಿಯ ಹೆಸರಿನಲ್ಲಿ ಯೋಜನೆಗಳನ್ನು ತಂದು ಉತ್ತರ ಕನ್ನಡದ ಮೇಲೆ ಹೇರಿದರೆ ಮುಂದೊಂದು ದಿನ ಜಗತ್ತಿನಲ್ಲೇ ಅತ್ಯಂತ ಅಪರೂಪವಾದಂಥ ಪಶ್ಚಿಮ ಘಟ್ಟಗಳ ಜೀವವೈವಿಧ್ಯವನ್ನು, ಅರಣ್ಯ ವೈವಿಧ್ಯವನ್ನು, ಸಸ್ಯ ಸಂಪತ್ತನ್ನು ಹೊಂದಂಥ ಖ್ಯಾತಿ ಖಂಡಿತ ಮುಕ್ಕಾಗುತ್ತೆ. ಮಾತ್ರ ಅಲ್ಲ, ಜನಜೀವನ ನಾಶ ಆಗಿ ಬರಡು ಭೂಮಿಯಾಗಿ ಉತ್ತರ ಕನ್ನಡ ಮಾರ್ಪಟ್ಟರೂ ಆಶ್ಚರ್ಯ ಅಲ್ಲ. ಅದಕ್ಕೂ ಮುಂಚೆ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕು. ತೀವ್ರವಾದಂಥ ಹೋರಾಟದ ಮೂಲಕ ಇಂಥ ಯೋಜನೆಗಳಿಗೆ ಕಡಿವಾಣ ಹಾಕುವ, ಹುಚ್ಚು ಅಭಿವೃದ್ಧಿಯ ಓಗಕ್ಕೆ ಬ್ರೇಕ್ ಹಾಕುವಂಥ ಕೆಲಸ ಮಾಡಬೇಕಿದೆ. ನಮಸ್ಕಾರ.